facebook, instagram ಬಳಕೆದಾರರಿಗೆ ಬಿಗ್ ಶಾಕ್. ವಿಶ್ವದಾದ್ಯಂತ serverdown ಆದ ಹಿನ್ನೆಲೆ ಎಲ್ಲ ಅಕೌಂಟ್ಗಳು ದಿಢೀರನೆ ಲಾಗ್ ಔಟ್ ಆಗಿದೆ. ವಿಶ್ವದಾದ್ಯಂತ ಎಲ್ಲರ ಅಕೌಂಟ್ಗಳು ದಿಢೀರನೆ ಲಾಗ್ ಔಟ್. ಅಕೌಂಟ್ ಒಂದೇ ಸಮಯಕ್ಕೆ ದಿಢೀರಂತ ಲಾಗ್ ಔಟ್ ಆಗಿದೆ. ಲಾಗಿನ್ ಆಗೋದಕ್ಕೆ facebook ಬಳಕೆದಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ವಿಶ್ವದಾದ್ಯಂತ ಆಗಿರೋದು ಡೆಸ್ಕ್ಟಾಪ್, ಮೊಬೈಲ್ನಲ್ಲಿ ಬಳಸುವ ಅಕೌಂಟ್ನಲ್ಲಿ ಲಾಗ್ ಔಟ್ ಆಗಿದೆ. ಮೇಟಾ ಕಂಪನಿಯ ಸೋಷಿಯಲ್ ಮೀಡಿಯಾಗಳಲ್ಲಿ ದೋಷ ಕಂಡು ಬಂದಿದೆ. ತಾಂತ್ರಿಕ ದೋಷದಿಂದ ಕೆಲ ಹೊತ್ತು ಬಳಕೆದಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಕೆಲ ಹೊತ್ತಿನಿಂದ ಸರಿಸುಮಾರು ಅರ್ಧ ಗಂಟೆಯಿಂದಲೂ ಕೂಡ serverdown ಸಮಸ್ಯೆಯಿಂದಾಗಿ ಈ ರೀತಿ ಆಗ್ತಾ ಇದೆ. ಈಗಾಗಲೇ ಮಾರ್ಕ್ ಜುಕರ್ಬರ್ಗ್ ತನ್ನ ಟ್ವಿಟರ್ನಲ್ಲಿ ಹಾಕೊಂಡಿದ್ದಾರೆ, ಯಾರು ಭಯ ಪಡಬೇಡಿ, ಚಿಲ್ಲಾಗಿರಿ, ಕೆಲವೇ ಹೊತ್ತಲ್ಲಿ ಸರಿ ಹೋಗತ್ತೆ ಅಂತ. ವಿಶ್ವದಾದ್ಯಂತ ಎಲ್ಲ ಅಕೌಂಟ್ಗಳು ಕೂಡ ದಿಢೀರನೆ ಲಾಗ್ ಔಟ್ ಆಗಿದೆ. ನೀವು ಓಪನ್ ಮಾಡಿದ ತಕ್ಷಣ ಲಾಗ್ ಔಟ್ ಆಗ್ತಾ ಇದೆ. ಲಾಗಿನ್ ಆಗೋದಕ್ಕೆ facebook ಬಳಕೆದಾರರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಸಾಕಷ್ಟು ಜನರು ಪರದಾಟವನ್ನ ನಡೆಸ್ತಾ ಇರೋದು. ಲಕ್ಷ ಲಕ್ಷ ಫಾಲೋವರ್ಸ್ ಅನ್ನ ಹೊಂದಿದ್ರು ಕೂಡ ಝೀರೋ ಅಂತ ತೋರಿಸ್ತಾ ಇದೆ. ಲಾಗಿನ್ ಆಗ್ತಾ ಇಲ್ಲ. ಕೆಲ ಹೊತ್ತಿನಿಂದಲೂ ಕೂಡ ಇದೇ ಪ್ರಾಬ್ಲಮ್ ಶುರು ಆಗ್ತದೆ.